ಹಾಗೆ ಈ ಜಿಲ್ಲಾ ಗ್ಯಾರಂಟಿ ಯೋಜನೆಯ ಪ್ರಾಧಿಕಾರಕ್ಕೆ ನನ್ನನ್ನು ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸುಧಾಕರ್ ಅವರಿಗೆ, ನಮ್ಮ ಶಾಸಕರಾದ ಪ್ರದೀಪ್ ಈಶ್ವರ್ ಅವರಿಗೆ, ನಮ್ಮ ರಾಜ್ಯಾಧ್ಯಕ್ಷರಾದ HM ರೇವಣ್ಣನವರಿಗೆ ವಿಶೇಷವಾಗಿ ನಾನು ಈ ಮೂಲಕ ಕೃತಜ್ಞತೆಗಳನ್ನ ಅರ್ಪಿಸ್ತೇನೆ. ಏನು ಭಾಳ ಪ್ರಾಮುಖ್ಯವಾಗಿ ಇಡೀ ಭಾರತ ದೇಶದಲ್ಲೇ ನುಡಿದಂತೆ ನಡೆದಿರುವಂಥ ನಮ್ಮ ಸಿದ್ದರಾಮಣ್ಣವರು, DK Shivakumar ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಇವತ್ತು ಏನು 5 ಗ್ಯಾರಂಟಿಗಳನ್ನು ಚುನಾವಣೆ ಪೂರ್ವದಲ್ಲಿ ಘೋಷಣೆ ಮಾಡಿದ್ರು, ಅದನ್ನು ಇವತ್ತು ನಮ್ಮ ಸರ್ಕಾರ ಚಾಚು ತಪ್ಪದಂಗೆ ಅವ್ರು ನುಡಿದಂತೆ ನಡ್ಕೊಂಡು ಇವತ್ತು ಜಾರಿಗೊಳಿಸಿದ್ದಾರೆ. ಈ ಜಾರಿಗೊಳಿಸಿರುವಂಥ ಸಂದರ್ಭದಲ್ಲಿ ಸುಮಾರು ವಾರ್ಷಿಕ 52,000 ಕೋಟಿ ರೂಪಾಯಿಗಳನ್ನ ಇವತ್ತು ಜನತೆಗೆ ನಮ್ಮ ಸರ್ಕಾರ ಈ 5 ಗ್ಯಾರಂಟಿಗಳ ಮುಖೇನ ಬಡ್ಜೆಟಲ್ಲಿ ತೆಗೆದಿಟ್ಟು ವಿತರಣೆ ಮಾಡಲಾಗ್ತಾ ಇದೆ. ಅದು ಅನ್ನಭಾಗ್ಯ, ಗೃಹಲಕ್ಷ್ಮಿ, ಶಕ್ತಿ, ಯುವ ನಿಧಿ, ಈ ಥರವಾಗಿ ಅನೇಕ ಯೋಜನೆಗಳು 5 ಗ್ಯಾರಂಟಿಗಳ ಮುಖೇನ ಪ್ರತಿ ಹೆಣ್ಣು ಮಗಳಿಗೆ ಪ್ರತಿ ತಿಂಗಳು 2,000 ರೂಪಾಯಿ ಕೊಡೋ ವಿಚಾರ, ನಿರುದ್ಯೋಗಿ ಪದವೀಧರರಿಗೆ 3,000 ರೂಪಾಯಿ ಯುವ ನಿಧಿಯಿಂದ ಅನ್ನೋ ಕಾರ್ಯಕ್ರಮ ಮಾಡಿ 3,000 ರೂಪಾಯಿ ತಿಂಗಳಿಗೆ ಕೊಡುವಂಥದ್ದು. ಯಾಕಂದರೆ ಗ್ರ್ಯಾಜುಯೇಟ್ ಆಗಿ ಮನೆಯಲ್ಲಿರ್ತಾರೆ ಖಾಲಿಯಾಗಿ, ಅಂಥವ್ರಿಗೆ ಕೊಡುವಂಥ ವಿಚಾರ. ಆಮೇಲೆ ಡಿಪ್ಲೊಮೊ ಮತ್ತು ITI ಮಾಡಿಕೊಂಡು ಅವರು ಏನು ಉದ್ಯೋಗ ಸಿಗದೆ ನಿರುದ್ಯೋಗಿ ಆಗಿರೋರಿಗೆ 1,500 ರೂಪಾಯಿ ಕೊಡುವಂಥ ವಿಚಾರ. ಆಮೇಲಿಂದ ಶಕ್ತಿ ಪ್ರತಿಯೊಂದು ಕುಟುಂಬಕ್ಕೆ 200 ಯೂನಿಟ್ಟು ತಿಂಗಳಿಗೆ ಉಚಿತವಾಗಿ ನೀಡುವಂಥ ವಿಚಾರ. ಆಮೇಲೆ ಬಸ್ಗಳಲ್ಲಿ ಪ್ರಯಾಣ ಮಾಡುವಂಥ ಮಹಿಳೆಯರಿಗೆ ಇವತ್ತು ರಾಜ್ಯದಾದ್ಯಂತ ಎಷ್ಟೋ ವರ್ಷಗಳಿಂದ ಹೆಣ್ಣು ಮಕ್ಕಳು ಪಾಪ ಒಂದು ಕನಸನ್ನು ಇಟ್ಕೊಂಡಿದ್ರು, ನಾನು ತಿರುಪತಿಗೆ ಹೋಗ್ಬೇಕು, ಧರ್ಮಸ್ಥಳಕ್ಕೆ ಹೋಗ್ಬೇಕು, ಶೃಂಗೇರಿಗೆ ಹೋಗ್ಬೇಕು, ಮಲೆನಾಡಿಗೆ ಹೋಗ್ಬೇಕು, ಇದು ಅನ್ನಪೂರ್ಣಿ ಹೊರನಾಡಿಗೆ ಹೋಗ್ಬೇಕು. ಈ ಥರ ಅನೇಕ ರಾಜ್ಯದಲ್ಲಿ ಭಾಳಷ್ಟು ದೇವಾಲಯಗಳು ಮತ್ತು ಅನೇಕ ಆಸ್ಪತ್ರೆಗಳು ದೂರದಿಂದ ಹಳ್ಳಿಯಿಂದ ಅದು ಇನ್ನೊಂದು ನಾನು ಅಂಕಿ ಅಂಶಗಳು ತಗೊಂಡು ನಮ್ಮ ಜಿಲ್ಲೆಯಲ್ಲಿ ಏನಾಗಿದೆ, ಇನ್ನು ಎಷ್ಟು ಬಾಕಿ ಇದೆ, ಅದನ್ನು ನಾವು ಇನ್ಸ್ಟಾಲ್ ಮಾಡೋಂಥ ವಿಚಾರವಾಗಿ ಇನ್ನೊಂದು ಒಂದೇ ವಾರದಲ್ಲಿ ಒಂದು ಜಿಲ್ಲಾ ಕಮಿಟಿ ಮೀಟಿಂಗ್ ಕರಿತೀನಿ. 14 ಜನ ನಿರ್ದೇಶಕರು, 3 ಜನ ಉಪಾಧ್ಯಕ್ಷಗಳಿದ್ದಾರೆ. ಎಲ್ಲರದ್ದು ತಮ್ಮನ್ನು ಒಂದು ಮೀಟಿಂಗ್ ಕರೆದು ಅಂಕಿ ಅಂಶಗಳ ಸಮೇತವಾಗಿ ನಿಮಗೆ ನೀಡ್ತೀನಿ ಹೊತ್ತು. ಯಾಕಂದರೆ ಇದೀಗ ತಾನೇ ನಾನು ಚೇರ್ ಮೇಲೆ ಕೂತ್ಕೊಂಡು ಇವತ್ತು ಅಧಿಕಾರ ತಗೊಂಡಿದ್ದೀನಿ, ಇನ್ನೂ ಸಂಪೂರ್ಣ ಮಾಹಿತಿ ಇಲ್ಲ. ಅಧಿಕಾರಿಗಳೆಲ್ಲರಿಗೂ 5 ಇಲಾಖೆ ನಮ್ಮ ಅಡಿಯಲ್ಲಿ ಬರ್ತದೆ. 5 ಇಲಾಖೆಯಿಂದ ಜನ ಅಧಿಕಾರಿಗಳಿದ್ದಾರೆ. DS2 ಅವ್ರು ನನ್ನ ಸೆಕ್ರೆಟರಿ ಇದ್ದಾರೆ. ಅವರಿಗೆಲ್ಲ ತಯಾರು ಮಾಡೋಕ್ಕೆ ಹೇಳಿದ್ದೀನಿ ಮಾಹಿತಿಯನ್ನು. ಆ ಮಾಹಿತಿಯನ್ನು ಸಂಗ್ರಹಣೆ ಮಾಡಿಕೊಂಡು ಇನ್ನೆಷ್ಟು ಜನಕ್ಕೆ ಫಲಾನುಭವಿಗಳಿಗೆ, ನಿಜವಾದ ಫಲಾನುಭವಿಗಳು ಯಾರ್ಯಾರಿಗೆ ತಲುಪಿಲ್ಲ ಅದನ್ನು ತಲುಪಿಸೋ ವ್ಯವಸ್ಥೆಯನ್ನು ಪ್ರತಿ ತಾಲೂಕಲ್ಲೂ ಅಧ್ಯಕ್ಷರು ಉಪಾಧ್ಯಕ್ಷರು ಕಮಿಟಿ ಇದೆ, ಗ್ಯಾರಂಟಿ ಯೋಜನೆ ಕಮಿಟಿ, ಜಿಲ್ಲಾ ಕಮಿಟಿ ಇದೆ. ಈ ಮುಖೇನ ಎಲ್ಲರೂ ಕೂಡ ಅಂಕಿಅಂಶಗಳು ತಗೊಂಡು ನಮ್ಮನ್ನು ಇನ್ನೊಂದು ವಿಶೇಷವಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ತಮಗೆಲ್ಲರೂ ನೀಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ, ಇದು ಬಹಳ ಪ್ರಮುಖವಾದ ಹುದ್ದೆ. ಯಾರು ವಂಚಿತರಾಗಿದ್ದಾರೆ, ಏನೀಗ ಈ ಫಲವನ್ನು 5 ಗ್ಯಾರಂಟಿಗಳು ಸಿಗದೆ ಯಾರು ವಂಚಿತರಾಗಿದ್ದಾರೆ ಅವ್ರನ್ನೆಲ್ಲ ಗುರುತಿಸಿ ಅವ್ರು ನೀಡುವಂಥ ಕೆಲಸ.